ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ದೊರೆವುದಣ್ಣ ಮುಕುತಿ ಎಂದು ದಾಸವರೇಣ್ಯರೆಲ್ಲರೂ ಹಾಡಿ ಹೊಗಳಿದ್ದಾರೆ. ದೇವರನ್ನು ಸುಲಭವಾಗಿ ಒಲಿಸಿಕೊಳ್ಳುವ ನವವಿಧ ಭಕ್ತಿಗಳಲ್ಲಿ ಭಜನೆ ಸಂಕೀರ್ತನೆ ಕೂಡ ಒಂದು. ದಾಸರು ತಮ್ಮ ಭಜನೆ ಹಾಡುಗಳಲ್ಲಿ ಹೇಳಿದಂತೆ, ಭಕ್ತನು ಮಲಗಿ ಪರಮಾದರದಿ ಹಾಡಲು ಶ್ರೀಹರಿ ಕುಳಿತು ಕೇಳುವನು, ಕುಳಿತು ಹಾಡಿದರೆ ನಿಂತು ಕೇಳುವನು, ಭಜಕರು ನಿಂತು ಹಾಡಿದರೆ ಹರಿತಾನಲಿವನು, ಭಕ್ತಿಯಿಂದ ನಲಿದು ಹಾಡಲು ದೇವರು ಒಲಿವನು ಎಂಬಂತೆ ಇಲ್ಲಿ ಭಕ್ತಿಯಿಂದ ತಾಳ ಹಾಕಿ ಹಾಡುವ, ನಲಿದು ಭಜಿಸುವ ಭಕ್ತರ ಭಕ್ತಿಯ ಸೊಬಗನ್ನು ನೋಡೋಣ. ಇಲ್ಲಿ ಭಕ್ತಿಯಿಂದ ನಿಂತು ನಲಿದು ಹಾಡುವ ಭಕ್ತರು ಮಣ್ಣಗುಡ್ಡ ಗುರ್ಜಿಯ ಮಹಿಳಾ ಘಟಕದ ಸದಸ್ಯೆಯರು. ಮಣ್ಣಗುಡ್ಡ ಗುರ್ಜಿಯ ನೂರೈವತ್ತೈದನೇ ಜಾತ್ರೆಯ ಸಂದರ್ಭದಲ್ಲಿ ಇವರು ಮಾಡಿದ ಭಜನೆ ಸಂಕೀರ್ತನೆಯ ದಿವ್ಯ ನೋಟದ ಒಂದು ಸೊಬಗನ್ನು ಕಣ್ತುಂಬಿಸಿಕೊಳ್ಳೋಣ.
ನಿನಗಿಹರು ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಭಕ್ತರು ಆನಂದ ನಿನಗಿಹರು ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ಅದರಿಂದ ನಿನ್ನೈಪೆಯನ್ನ ಸಲಹೆಂದು. ನಿನ್ನಂತ ಸ್ವಾಮಿ ಎನಗಿಲ್ಲ.
ಇದರಲ್ಲಿ ಮದುವೆಯಾದ ನವತರುಣಿಯರಿದ್ದಾರೆ. ಅವರೊಂದಿಗೆ ಅರವತ್ತರ ಅಂಚಿನ ಹಿರಿಯ ಗೃಹಿಣಿಯರೂ ಸೇರಿದ್ದಾರೆ. ಇವರ ಭಕ್ತಿ ಶ್ರದ್ಧೆಗೆ ತಲೆದೂಗಲೇಬೇಕು. ಇಂತಹ ಹಲವಾರು ಮಹಿಳಾ ಭಜನೆ ಸಂಕೀರ್ತನೆಯ ತಂಡಗಳು ಗುರ್ಜಿ ಉತ್ಸವದ ಆರಾಧನೆಯಲ್ಲಿ ಪಾಲ್ಗೊಂಡಿದ್ದವು. ಅವುಗಳಲ್ಲಿ ಕೆಲವನ್ನು ನನ್ನ ಮಣ್ಣಗುಡ್ಡ ಗುರ್ಜಿ ಎಂಬ ವಿಡಿಯೋದಲ್ಲಿ ಸೇರಿಸಿದ್ದೇನೆ. ಅದನ್ನೂ ಒಮ್ಮೆ ನೋಡಿ ಮನತುಂಬಿಕೊಳ್ಳಿರಿ. ಭಕ್ತಿಯ ಪರಮೋಲ್ಲಾಸದಲ್ಲಿ ಚೈತನ್ಯದಿಂದ ತಮ್ಮ ವಯಸ್ಸನ್ನೂ ಪರಿಗಣಿಸದೆ ಏಕತಾನದಲ್ಲಿ ದೇವರ ನಾಮ ಸಂಕೀರ್ತನೆಯನ್ನು ದೀಪರೂಪಧಾರಿ ಶ್ರೀಹರಿಯ ಮುಂದೆ ಮಾಡಿ ತೋರಿಸಲಿದ್ದಾರೆ. ಭಗವಂತನು ಇವರ ಭಕ್ತಿಗೆ ಒಲಿಯದೇ ಇರಲು ಸಾಧ್ಯವೇ? ಕೊಟ್ಟ ಮಾತಿನಂತೆ ಗೋವಿಂದ ನಾರಾಯಣನು ಭಕ್ತರನ್ನು ಉದ್ಧರಿಸುತ್ತಾನೆ. ಆತ್ಮೀಯರೇ, ಬನ್ನಿ ವಾದಿರಾಜ ಯತಿವರೇಣ್ಯರು ರಚಿಸಿದ ತುಳಸಿ ಸಂಕೀರ್ತನೆ, ಗೋವಿಂದ ಗೋವಿಂದ ರಾಮ ಮೊದಲಾದ ಭಕ್ತಿಪೂರ್ಣ ಭಜನೆ ಸಂಕೀರ್ತನೆಯನ್ನು ನೋಡಿ ಆಲಿಸಿ ಪುನೀತರಾಗೋಣ.
ಸಾಗರದಲ್ಲಿ ಪವಡಿಸಿ ಪಾಲಿಪ ಗೋವಿಂದರಾಯನಿಗೆ. ನೀಲಾನಿರದನಿವ ನಿರ್ಮಲ ಕಾಯ ಗೋವಿಂದರಾಯನಿಗೆ.
ಕಾಲ ಸಾಗರದಲ್ಲಿ ಪವಡಿಸಿ ಪಾಲಿಪ ಗೋವಿಂದರಾಯನಿಗೆ. ಮತ್ಸ್ಯ ಕೂರ್ಮ ವರಾಹ ನಾರಸಿಂಹ ವಾಮನ ಗೋವಿಂದರಾಯನಿಗೆ. ಕುತ್ಸಿತರಾಯರ ಕೊಂದ ಕೊಡಲಿಯ ಗೋವಿಂದರಾಯನಿಗೆ. ಮತ್ಸ್ಯ ಕೂರ್ಮ ವರಾಹ ನಾರಸಿಂಹ ವಾಮನ ಗೋವಿಂದರಾಯನಿಗೆ. ಕುತ್ಸಿತರಾಯರ ಕೊಂದ ಕೊಡಲಿಯ ಗೋವಿಂದರಾಯನಿಗೆ. ಈರೇಳು ಲೋಕದೊಳಗೆ ಇವಗಣೆ ಕಾಣೆ ಗೋವಿಂದರಾಯನಿಗೆ. ಮಾರನ್ನ ಪೇತ ಮನೋಹರ ಮೂರುತಿ ಗೋವಿಂದರಾಯನಿಗೆ. ಈರೇಳು ಲೋಕದೊಳಗೆ ಇವಗಣೆ ಕಾಣೆ ಗೋವಿಂದರಾಯನಿಗೆ. ಮಾರನ್ನ ಪೇತ ಮನೋಹರ ಮೂರುತಿ ಗೋವಿಂದರಾಯನಿಗೆ.
ಆತ್ಮೀಯರೇ, ಇವರ ಭಕ್ತಿ ಸಂಕೀರ್ತನೆಯಿಂದ ಗುರ್ಜಿಯ ಪರಿಸರವೆಲ್ಲ ದೈವತ್ವವನ್ನು ಪಡೆದುಕೊಂಡು ದೇವಲೋಕವೇ ಧರೆಗಿಳಿದು ಬಂದಂತನಿಸುತ್ತಿದೆ. ಸಕಾರಾತ್ಮಕ ಶಕ್ತಿಯು ಎಲ್ಲರ ಅಂತರಂಗವನ್ನು ಪ್ರವೇಶಿಸಿ ಭಾವಭಕ್ತಿ ಪರವಶಗೊಳಿಸಿದೆ. ದಿವ್ಯಾನುಭೂತಿಯ ಇಂತಹ ಸುಂದರ ಕ್ಷಣಗಳನ್ನು ನನ್ನ ಪ್ರಿಯ ವೀಕ್ಷಕರೊಂದಿಗೆ ಹಂಚಿಕೊಳ್ಳುವ ಉದ್ದೇಶವಿದು. ಇದು ನಿಮಗಿಷ್ಟವಾದಲ್ಲಿ ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಲ್ಲಿ ಇಂತಹ ಅನೇಕ ಉಪಯುಕ್ತ ವಿಡಿಯೋಗಳು ನಿಮ್ಮ ಕೈ ಸೇರುತ್ತವೆ.
ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣ. ನೀರೇ ತೋರೆಲೆ ನೀರೇ ತೋರೆಲೆ ನೀಲಾವರ್ಣದ ದೇವಾಲ. ಬಾಲೆ ತೋರೆಲೆ ಬಾಲೆ ತೋರೆಲೆ ಬಾಲ ಉಡುಪಿಯ ಕೃಷ್ಣನ. ಹರಿ ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣ. ಕಾಲ ಬಾಲಂದುಗೆ ಕಡಗ ಕಂಕಣ ಲೋಲ ಉಡುಪಿಗೆ ಬಂದಾನ. ಬಾಲಾಲೀಲೆಯ ಜಗಕ್ಕೆ ತೋರಿದ ಗೋಪಾಲ ಉಡುಪಿಯ ಕೃಷ್ಣನ. ಕಡೆವ ಕಡೆಗೋಲ ನೇಡೋ ಸಹಿತನೆ ಕಡಲಿನೊಳಗಿಂದ ಬಂದಾನ. ಬಿಡದೆ ಭಕ್ತರ ಕೊಡದೆ ಕಾಲೇಪ ರಂಗ ಉಡುಪಿಯ ಕೃಷ್ಣನ. ಹರಿ ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣ. ಮುಖದವ ಗುರು ಜಡೆಯಳೆಗಿದ್ದ ಉಡುಪಿಯ ಸ್ಥಳದಲ್ಲಿ ಮುದ್ದು ಶಕಟನ ಆದೇ ಗುರುಗಳ ಮುದ್ದು ಉಡುಪಿಯ ಕೃಷ್ಣನ. ಮಲ್ಲಾರೊಡಗೂಡಿ ಮಧುರಾಪುರದಲ್ಲಿ ಬಿಲ್ಲ ಹಬ್ಬವ ನಡೆಸಿದ. ಬಂದೇದ ಕಂಸಾಸುರನ ಸೇರಿದ ಮಲ್ಲ ಉಡುಪಿಯ ಕೃಷ್ಣನ. ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣ. ಬಾಲ ಸನ್ಯಾಸಿಗಳು ನಿನ್ನನು ಪ್ರೇಮದಿಂದಲೇ ಭಜಿಸಲು ಬಾಲಾದೆಲೆಯ ಮೇಲೆ ಮಲಗಿದ ಗೋಪಾಲ ಉಡುಪಿಯ ಕೃಷ್ಣನ. ಅನ್ವಯ ಹರಿ ಬ್ರಹ್ಮ ವಲ್ಲಭ ವಿದ್ಯಾಸಾರಥಿ ಮಾಡಿದೆ. ಸದ್ಗುರು ಮುನಿ ವಾದಿ ರಾಜನ ಮುತ್ತು ಉಡುಪಿಯ ಕೃಷ್ಣನ. ಗೋವಿಂದ ಗೋವಿಂದ.
ಎನಗಿಲ್ಲ ಎನಗಿಲ್ಲ ಎನ್ನಂತ ಭಕ್ತರು ಅನಂತ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ಆ
ಎನ್ನಂತ ಭಕ್ತರು ಅನಂತ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ.
ನಿನ್ನಂತ ಸ್ವಾಮಿ.
ಎನಗಿಲ್ಲ ಅದರಿಂದ ನಿನ್ನೈಪೆಯನ್ನ ಸಲಹೆಂದು. ಸ್ವಾಮಿ ಎನಗಿಲ್ಲ ಅದರಿಂದ ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ನಿನ್ನಂತ ಸ್ವಾಮಿ. ಪತಿತ ನಾನಾದರೂ ಪತಿತ ಪಾವನ ನೀನು, ರತಿನಾಥ ಜನಕ ನಗಪಾಣಿ. ಪತಿತ ನಾನಾದರೂ ಪತಿತ ಪಾವನ ನೀನು, ರತಿನಾಥ ಜನಕ ನಗಪಾಣಿ. ರತಿನಾಥ ಜನಕ ನಗಪಾಣಿ ನೀನಿರಲು ಇತರ ಚಿಂತ್ಯಾಕೋ ಎನಗಿನ್ನೂ. ರತಿನಾಥ ಜನಕ ನಗಪಾಣಿ ನೀನಿರಲು ಇತರ ಚಿಂತ್ಯಾಕೋ ಎನಗಿನ್ನೂ. ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ನಿನ್ನಂತ ಸ್ವಾಮಿ ಎನಗಿಲ್ಲ. ರಾಯನಿಗೆ
ಏಳು ಲೋಕದೊಳಗೆ ಇವಗೇಣೆ ಕಾಣೆ ಗೋವಿಂದರಾಯನಿಗೆ. ಮಾರನ್ನ ಪೇಟ ಮನೋಹರ ಮೂರ್ತಿ ಗೋವಿಂದರಾಯನಿಗೆ.
ನೀಲ ನೀರಧನಿಪ ನಿರ್ಮಲ ಕಾಯ ಗೋವಿಂದರಾಯನಿಗೆ. ಪಾಲ ಸಾಗರದಲ್ಲಿ ಪವಡಿಸಿ ಪಾಲಿಪ ಗೋವಿಂದರಾಯನಿಗೆ.
ನೀಲ ನೀರದನಿವ ನಿರ್ಮಲ ಕಾಯ ಗೋವಿಂದರಾಯನಿಗೆ. ಪಾಲ ಸಾಗರದಲ್ಲಿ ಪವಡಿಸಿ ಪಾಲಿಪ ಗೋವಿಂದರಾಯನಿಗೆ.
ಮತ್ಸ್ಯ ಕೂರ್ಮ ವರಾಹ ನಾರಸಿಂಹ ವಾಮನ ಗೋವಿಂದರಾಯನಿಗೆ.
ಕುಚಿತರಾಯರ ಕೊಂದ ಕೊಡಲಿಯ ಗೋವಿಂದರಾಯನಿಗೆ. ಮತ್ಸ್ಯ ಕೂರ್ಮ ವರಾಹ ನಾರಸಿಂಹ ವಾಮನ ಗೋವಿಂದರಾಯನಿಗೆ. ಕುಚಿತರಾಯರ ಕೊಂದ ಕೊಡಲಿಯ ಗೋವಿಂದರಾಯನಿಗೆ. ಈರೇಳು ಲೋಕದೊಳಗೆ ಇವಗಣೆ ಕಾಣೆ ಗೋವಿಂದರಾಯನಿಗೆ. ಮಾರನ್ನ ಪೇತ ಮನೋಹರ ಮೂರುತಿ ಗೋವಿಂದರಾಯನಿಗೆ. ಈರೇಳು ಲೋಕದೊಳಗೆ ಇವಗಣೆ ಕಾಣೆ ಗೋವಿಂದರಾಯನಿಗೆ. ಮಾರನ್ನ ಪೇತ ಮನೋಹರ ಮೂರುತಿ ಗೋವಿಂದರಾಯನಿಗೆ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ. ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ. ಸಾಧಿಸಿದ ರಾಜ್ಯವ ಗಣನಾಥ. ಸಾಧಿಸಿದ ರಾಜ್ಯವ ಗಣನಾಥ. ಸಾಧಿಸಿದ ರಾಜ್ಯವ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಸಾಧಿಸಿದ ರಾಜ್ಯವ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ವಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ವಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಶರಣು ಬಂದೆನು.
ಮುಖ್ಯ ಪ್ರಾಣ ನೀ ಕರುಣಾರಸ ಪರಿಪೂರ್ಣ, ಕರುಣಾರಸ ಪರಿಪೂರ್ಣ. ಶರಣು ಬಂದೆನು ಮುಖ್ಯ ಪ್ರಾಣ, ನೀ ಕರುಣಾರಸ ಪರಿಪೂರ್ಣ, ಕರುಣಾರಸ ಪರಿಪೂರ್ಣ. ಆರು ವೈರಿಗಳಿಂದ ನೊಂದೇ, ಅದ ನಿವಾರಿಸಿ ಸಲಹೆಲ್ಲ ತಂದೆ. ಆರು ವೈರಿಗಳಿಂದ ನೊಂದೇ, ಅದ ನಿವಾರಿಸಿ ಸಲಹೆಲ್ಲ ತಂದೆ. ಘೋರ ದುರಿತಗಳ ದೂರಗೊಳಿಸುವ, ಘೋರ ದುರಿತಗಳ ದೂರಗೊಳಿಸುವ ಸುಧೀರ ಮಾರುತಿ ನಿನ್ನ ಪದ.
ಹರಿ ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣ.
ನಮ್ಮ ಧರ್ಮ ಸಂಸ್ಕೃತಿಯನ್ನು ನಮ್ಮ ಯುವ ಪೀಳಿಗೆಗೂ ತಿಳಿಸಿಕೊಡಲು ಇದನ್ನು ಎಲ್ಲರೊಂದಿಗೂ ಹಂಚಿಕೊಳ್ಳಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.